ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಒಂದು ವೇಳೆ ಹಾಸನ ಪೆನ್ ಡ್ರೈವ್ನ ಆರೋಪಿ ಮುಸ್ಲಿಂ ಆಗಿರ್ತಾ ಇದ್ರೆ ಬಿಜೆಪಿಯ ರಿಯಾಕ್ಷನ್ ಏನಿರ್ತಿತ್ತು? ಪ್ರಧಾನಿ ಮೋದಿ ಏನು ಹೇಳ್ತಾ ಇದ್ರು? ಎರಡು, ಒಂದು ವೇಳೆ ಈತ ವಿದೇಶಕ್ಕೆ ಪರಾರಿಯಾಗಿರ್ತಿದ್ರೆ ಇವರೆಲ್ಲರ ಪ್ರತಿಕ್ರಿಯೆ ಏನಿರ್ತಿತ್ತು? ಮೂರು, ಆತನನ್ನು ಜಿಹಾದಿ, ಮತಾಂಧ ಎಂದು ಹೇಳುವವರ ಸಂಖ್ಯೆ ಎಷ್ಟಿರ್ತಿತ್ತು? ಮುಸ್ಲಿಮರನ್ನು ಬಹಿಷ್ಕರಿಸಿ ಎಂದು ಕರೆ ಕೊಡುವವರು ಎಷ್ಟಿರ್ತಿದ್ರು? ನಾಲ್ಕು, ಮುಸ್ಲಿಂ ಧಾರ್ಮಿಕ ಗುರುಗಳೇಕೆ ಮಾತಾಡ್ತಾ ಇಲ್ಲ, ಅವರೇಕೆ ಫತ್ವಾ ಹೊರಡಿಸ್ತಾ ಇಲ್ಲ ಎಂದು ಪ್ರಶ್ನಿಸುವವರು ಎಷ್ಟಿರ್ತಿದ್ರು? ಸುಮ್ಮನೆ ಪ್ರಶ್ನಿಸ್ತಾ ಇಲ್ಲ. ಹುಬ್ಬಳ್ಳಿಯಲ್ಲಿ ನೇಹಾಳನ್ನು ಫಯಾಜ್ ಎಂಬವ ಹತ್ಯೆ ಮಾಡಿದ ಬಳಿಕದ ಬೆಳವಣಿಗೆಯನ್ನು ಒಮ್ಮೆ ಸ್ಮರಿಸಿಕೊಳ್ಳಿ. ಪ್ರಧಾನಿ ನರೇಂದ್ರ ಮೋದಿ ರಾಜ್ಯಕ್ಕೆ ಬಂದರು. ಪ್ರತಿ ಹೆತ್ತವರಲ್ಲೂ ತಮ್ಮ ಪುತ್ರಿಯರ ಬಗ್ಗೆ ಭಯ ಮೂಡಿದೆ. ಕ್ಯಾಂಪಸ್ನಲ್ಲಿ ಅಂತಹ ಹೀನ ಕೃತ್ಯ ಮಾಡಲು ಧೈರ್ಯ ಹೇಗೆ ಬಂತು ಎಂದೆಲ್ಲ ಭಾವನಾತ್ಮಕವಾಗಿ ಪ್ರಶ್ನಿಸಿದರು.
हमारी एक बेटी के साथ जो हुआ उसे देखकर पूरा देश चिंतित है। हर मां बाप को कर्नाटका में अपनी बेटी की चिंता सता रही है। किसके कारण? कांग्रेस के पाप के कारण। क्या कभी कांग्रेस आपकी बेटी की रक्षा कर सकती है क्या? आप उनके भरोसे बेटी को बड़ा बना सकते हैं क्या? कॉलेज कैंपस में दिन दहाड़े ऐसा कदम उठाने की हिम्मत उस अपराधी में आई कैसे? उन्हें पता है वोट बैंक के भूखे लोग कुछ दिन के बाद उनको बचा लेंगे, इसलिए ये पाप करने की हिम्मत आती है।
ಇವರ ಬಳಿಕ ಬಿಜೆಪಿ ರಾಷ್ಟ್ರಾಧ್ಯಕ್ಷ ನಡ್ಡಾ ಅವರು ನೇಹಾಳ ಮನೆಗೆ ಭೇಟಿ ಕೊಟ್ಟರು. ರಾಜ್ಯ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡರು.
यह दिल दहला देने वाली घटना है। सबसे बड़ी बात है मुख्यमंत्री और मंत्री, गृह मंत्री का बयान, यह इन्वेस्टिगेशन को डाइल्यूट कर रहा है। इसलिए इसको सख्ती से और गहराई से देखना चाहिए और इन्वेस्टिगेटिव एजेंसीज को सीबीआई की मदद लेनी चाहिए।
ನೇಹಾಳ ಮನೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರು ಹೋದರು. ಇದು ಲವ್ ಜಿಹಾದ್ ಕೃತ್ಯ ಎಂಬಂತೆ ಮಾತಾಡಿದರು. ಹಾಗೆಯೇ ಶೋಭಾ ಕರಂದ್ಲಾಜೆ ಕೂಡ ಹೋಗಿ ಮಾತಾಡಿದರು.
ಅವ್ರ ಜೊತೆಗೆ ಹೋಗ್ತಾರೆ. ಇಲ್ಲಿರುವವ್ರಿಗೆ ಅವ್ರಿಗೇನು ಅನಿಸುತ್ತೆ, ನಾವೇನು ಮಾಡಿದ್ರು ನಡೆಸ್ತದೆ. ಅದಕ್ಕೆ ಈ ಲವ್ ಜಿಹಾದದ ಒಂದು ಪ್ರಯತ್ನದ ಒಂದು ಭಾಗ ಅಂತ ನನ್ನ ಭಾವನೆ. ಇದನ್ನು ಆ ದಿಕ್ಕಿನಲ್ಲಿಯೂ ಸಮಗ್ರವಾದಂಥ ತನಿಖೆ ಆಗಬೇಕು.
ಬಿಜೆಪಿ ಶಾಸಕ ಯತ್ನಾಳ್ ಅವರಂತೂ ಫಯಾಜ್ನನ್ನು ಮುಸ್ಲಿಂ ಮತಾಂಧ ಎಂದೇ ಹೇಳಿದರು. ಇಂತಹ ಘಟನೆಯನ್ನ ನಾವು ಪಾಕಿಸ್ತಾನದಿಂದ ಕೇಳ್ತಾ ಇದ್ವಿ, ಈಗ ಕರ್ನಾಟಕದಿಂದಲೂ ಕೇಳಬೇಕಾಗಿ ಬಂದಿದೆ ಎಂದು ಸಂಕಟಪಟ್ಟರು.
ನೇಹಾ ಹಿರೇಮಠ ಅವರ ಒಂದು ಕಾಲೇಜ್ ಕ್ಯಾಂಪಸ್ನಲ್ಲಿ ಹಾಡು ಹಗಲೇ ಒಬ್ಬ ಮುಸ್ಲಿಂ ಮತಾಂಧ ಹುಡುಗ ಬಂದು ಅಮಾನುಷವಾಗಿ ಆ ಹೆಣ್ಣು ಮಗಳ ಮೇಲೆ ಬರ್ಬರವಾಗಿ ಕೊಲೆ ಮಾಡುವಂತದ್ದು ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಕರ್ನಾಟಕದಲ್ಲಿ ಹಿಂದೂ ಹೆಣ್ಮಕ್ಳು, ಹಿಂದೂಗಳು ಇವತ್ತು ಹೊರಗಡೆ ಬರ್ಲಾರಂತ ಪರಿಸ್ಥಿತಿ ಈ ರಾಜ್ಯದಲ್ಲಿ. ಒಂದು ರೀತಿ ಪಾಕಿಸ್ತಾನದಲ್ಲಿ ಕೇಳ್ತಾ ಇದ್ವಿ ಇಂಥ ಘಟನೆಗಳು, ಇವತ್ತು ಕರ್ನಾಟಕದಲ್ಲಿನೇ ಇಂಥ ಘಟನೆಗಳು ನಡೀತಾ ಇದೆ ಅಂದ್ರೆ.
ಇವೆಲ್ಲಕ್ಕಿಂತ ಭಿನ್ನವಾಗಿ ನಟಿ ಪ್ರಿಯಾ ಸವದಿ ಎದೆ ಬಿರಿದು ನೋವು ತೋಡಿಕೊಂಡ್ರು. ಬುರ್ಕಾದ ಬಗ್ಗೆ ಪ್ರಸ್ತಾಪಿಸಿದ್ರು. ಹೆಣ್ಮಕ್ಕಳಿಗೆ ರಕ್ಷಣೆ ಎಲ್ಲಿದೆ ಎಂದು ಪ್ರಶ್ನಿಸಿದರು.
ಅವರು ತಮ್ಮ ಹೆಣ್ಮಕ್ಳನ್ನ ಒಳಗ್ ಚಂದ ಮುಚ್ಚಿಡ್ತಾರೆ, ಎಲ್ಲ ಎಲ್ಲ ಮುಚ್ಚಿ ಅವ್ರಿಗೆ ನಮ್ಮ ಹೆಣ್ಮಕ್ಳ ಕಣ್ ಕಾಣ್ತಾರ. ಬ್ಯಾರೆದವ್ರು ಯಾರು ಸಿಕ್ಕಿಲ್ಲ. ಮಾಸ್ಕ್ ಹಾಕೊಂಡ್ ಎದಕ್ ಬರ್ಬೇಕು ನಾವ್? ಅಡ್ಸಿ ಮಗ ಬುರ್ಕ ಹಾಕೊಂಡ್ ಬಾ ನೋಡೋಣ. ಅವ್ರ ಮನ್ಯಾಗಿಂದ ಇತ್ತಲ್ಲ ರವ್ವ ಹಾಕೊಂಡ್ ಅವ್ನ ಹಾಕೊಂಡ್ ಬಂದ್ ನಿಂದ್ರಣ್ಣ, ಮಾಸ್ಕ್ ಎದಕ್ ಹಾಕೊಂಡ್ ಬರ್ತಾನವ?
ಆದರೆ ಹಾಸನ ಪೆನ್ಡ್ರೈವ್ನ ಮೂಲಕ ನೂರಾರು ಹಿಂದೂ ಹೆಣ್ಮಕ್ಕಳ ಮಾನ ಹರಾಜಾಗಿದೆ. ರಾಜ್ಯದ ಮನೆ ಮನೆಗೂ ಆ ಅಶ್ಲೀಲ ವಿಡಿಯೋಗಳು ತಲುಪಿವೆ. ಆರೋಪಿ ಮಾತ್ರ ಆರಾಮವಾಗಿ ವಿದೇಶಕ್ಕೆ ಹೋಗಿದ್ದಾನೆ. ಇದರ ಬಳಿಕ ಪ್ರಧಾನಿ ಬಾಗಲಕೋಟೆಯಲ್ಲಿ ಚುನಾವಣಾ ಭಾಷಣ ಮಾಡಿದ್ದಾರೆ. ಆದರೆ ಈತನ ಬಗ್ಗೆ ಒಂದೇ ಒಂದು ಶಬ್ದವನ್ನು ಎತ್ತಿಲ್ಲ. ಹಿಂದೂ ಹೆಣ್ಮಕ್ಕಳ ಮಾನ ಹರಾಜುಗೈದ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡದಕ್ಕೆ ವಿಷಾದ ವ್ಯಕ್ತಪಡಿಸಿಲ್ಲ. ಆತನ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡದಕ್ಕೆ ವಿಷಾದವನ್ನು ವ್ಯಕ್ತಪಡಿಸಿಲ್ಲ. ನನಗೆ ಹಿಂದೂ ಹೆಣ್ಣು ಮಕ್ಕಳ ಮಾನವೇ ಮುಖ್ಯ, ರಾಜಕೀಯ ಲಾಭ ನಷ್ಟ ಅಮುಖ್ಯ ಎಂದು ಹೇಳಿಲ್ಲ. ಬದಲು ನೇಹಾಳ ಹತ್ಯೆಯನ್ನು ಪ್ರಸ್ತಾಪಿಸಿ ರಾಜ್ಯ ಸರ್ಕಾರವನ್ನು ಮತ್ತೆ ಟೀಕಿಸಿದರು. ಅಂದಹಾಗೆ ಇದು ಬೇಟಿಯಂದಿರನ್ನು ಬಚಾವ್ ಮಾಡುವ ವಿಧಾನವ? ಬೇಟಿ ಹಿಂದೂ ಆಗಿದ್ದು ಆರೋಪಿ ಮುಸ್ಲಿಂ ಆಗಿದ್ರೆ ಮಾತ್ರ ಇವರು ಮಾತಾಡುವುದಾ? ಪ್ರಧಾನಿ ಅಷ್ಟೇ ಅಲ್ಲ, ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ, ಯಡಿಯೂರಪ್ಪ, ಯತ್ನಾಲ್, ನಟಿ ಶ್ರುತಿ ಸವದಿ ಯಾರೂ ಕೂಡ ಪ್ರಜ್ವಲ್ ವಿರುದ್ಧ ಮಾತಾಡಿಯೇ ಇಲ್ಲ. ನೂರಾರು ಹಿಂದೂ ಹೆಣ್ಣು ಮಕ್ಕಳ ಮಾನ ಹರಾಜು ಆಗಿದ್ರೂ ಇವರೇಕೆ ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ? ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿದ್ದ ಬಿಜೆಪಿ ಪ್ರಜ್ವಲ್ ವಿರುದ್ಧ ಯಾಕೆ ಒಂದೇ ಒಂದು ಪ್ರತಿಭಟನೆಯನ್ನು ಮಾಡಿಲ್ಲ? ಪ್ರಜ್ವಲ್ ಎಂಬುದು ಮುಸ್ಲಿಂ ಹೆಸರು ಅಲ್ಲ ಎಂಬುದನ್ನು ಬಿಟ್ಟರೆ ಇದಕ್ಕೆ ಬೇರೆ ಯಾವ ಕಾರಣ ಇದೆ?
ಒಂದು ವೇಳೆ ಈ ಪ್ರಕರಣದ ಆರೋಪಿ ಮುಸ್ಲಿಂ ಆಗಿರುತ್ತಿದ್ರೆ ರಾಜ್ಯದ ಮುಸ್ಲಿಮರೆಲ್ಲ ಕಟಕಟೆಯಲ್ಲಿ ನಿಲ್ಲಬೇಕಾಗಿತ್ತು. ಮುಸ್ಲಿಂ ಧರ್ಮಗುರುಗಳು ಆರೋಪಿಯ ವಿರುದ್ಧ ಫತ್ವಗಳ ಮೇಲೆ ಫತ್ವ ಹೊರಡಿಸಬೇಕಿತ್ತು. ರಾಜಕೀಯ ಪಕ್ಷಗಳು ಅವ ನಮ್ಮವನಲ್ಲ, ಅವ ನಮ್ಮವನಲ್ಲ ಎಂದು ಮತ್ತೆ ಮತ್ತೆ ಸಾರಿ ಹೇಳಿಕೊಳ್ಳಬೇಕಿತ್ತು. ಆತನ ಹೆತ್ತವರನ್ನು ಟಾರ್ಗೆಟ್ ಮಾಡಲಾಗ್ತಾ ಇತ್ತು. ಮುಸ್ಲಿಮರಿಗೆ ಹಿಂದೂ ಹೆಣ್ಣು ಮಕ್ಕಳೇ ಬೇಕಾ ಎಂದು ಪ್ರಶ್ನಿಸುವ ನಟ ಪ್ರಥಮ್ನಂತಹ ನೂರಾರು ಸೋಗಲಾಡಿಗಳು ಕಾಣಿಸಿಕೊಳ್ತಾ ಇದ್ರು. ಆತನನ್ನು ಗಲ್ಲಿಗೇರಿಸಿ ಎಂಬ ಕೂಗು ಎಲ್ಲೆಡೆಯಿಂದ ಕೇಳಿಸ್ತಾ ಇತ್ತು. ಆತನನ್ನು ವಿದೇಶದಿಂದ ಕರೆತರುವುದಕ್ಕೆ ಲುಕೌಟ್ ನೋಟಿಸ್ ಜಾರಿಯಾಗಿರ್ತಾ ಇತ್ತು. ಆತ ಎಲ್ಲಿ ಅಡಗಿದ್ರೂ ನಾನು ಹುಡುಕಿ ತರುವೆ, ಹಿಂದೂ ಹೆಣ್ಣು ಮಕ್ಕಳ ಮಾನ ರಕ್ಷಿಸುವೆ ಎಂದು ಪ್ರಧಾನಿಯೇ ಹೇಳಿಕೊಳ್ತಿದ್ರು. ಮಾಧ್ಯಮಗಳಂತೂ ಸಿಕ್ಕ ಸಿಕ್ಕ ಧರ್ಮಗುರುಗಳ ಬಾಯಿಗೆ ಮೈಕಿಟ್ಟು ಪರೀಕ್ಷಿಸ್ತಾ ಇತ್ತು. ನಿಮ್ಮ ಧರ್ಮದಲ್ಲಿ ಇಂತಹ ಕೃತ್ಯಕ್ಕೆ ಏನು ಶಿಕ್ಷೆ ಇದೆ ಎಂದು ಪ್ರಶ್ನಿಸ್ತಾ ಇತ್ತು.
ಮುಸ್ಲಿಮ್ಸ್ಗೆ ನಿಮ್ಮವ್ರನ್ನೇ ಮದುವೆ ಆಗಿ, ನಿಮ್ಗೆ ಯಾಕೆ ಬೇಕು ಹಿಂದೂ ಹುಡುಗಿರು ಅಂತ ಅಷ್ಟೇ. ನಿಮ್ಗೇನು ಬುದ್ಧಿ ಇಲ್ವಾ? ನಿಮ್ಮವ್ರನ್ನ ಮದುವೆ ಮಾಡ್ಕೊಳ್ಳಿ.
ಆದರೆ ಪ್ರಜ್ವಲ್ ಮುಸ್ಲಿಂ ಅಲ್ಲದೆ ಇರೋದ್ರಿಂದ ಪ್ರಧಾನಿಯೂ ಮಾತಾಡಿಲ್ಲ, ನಡ್ಡಾರು ಮಾತಾಡಿಲ್ಲ, ಜೋಶಿಯೂ ಮಾತಾಡಿಲ್ಲ, ಸವದಿಯಂತೂ ತುಂಬ ಬ್ಯುಸಿಯಾಗಿದ್ದಾರೆ. ಉಪ್ಪು ತಿಂದವ ನೀರು ಕುಡಿಯಲೇಬೇಕು ಎಂದು ಹೇಳಿ HD Kumaraswamy ಮೌನಕ್ಕೆ ಜಾರಿದ್ದಾರೆ. ಬೇಟಿ ಬಚಾವ್ ಮಾಡಲು ಹೊರಟವರು, ಮಾಂಗಲ್ಯ ರಕ್ಷಣೆ ಮಾಡಲು ಹೊರಟವರೆಲ್ಲ ಸದ್ಯ ವಿರಾಮ ಪಡಕೊಂಡಿದ್ದಾರೆ. ಮತ್ತೋರ್ವ ಫಯಾಜ್ನ ಆಗಮನದವರೆಗೆ ಈ ವಿರಾಮ ಮುಂದುವರಿಯಲಿದೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.